ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕಿರಣ್. ನಾವು ಚಿಂತಾಮಣಿಯಿಂದ 120 ಜನ BR Manjunath ಅವರ ನೇತೃತ್ವದ ಶಬರಿಮಲೆ ಟ್ರಿಪ್ ಬಂದಿದ್ದೀವಿ. ಈ ಟ್ರಿಪ್ನ ಸಲುವಾಗಿ ಎರಡನೇ ದಿನದ ಪ್ರವಾಸ ಇವತ್ತು. ಇವತ್ತು ನಾವು ಸದ್ಯಕ್ಕೆ ವೈಕಂ ಶ್ರೀ ಮಹಾದೇವ ಟೆಂಪಲ್ ಹತ್ರ ಇದ್ದೀವಿ. ಇದು ಪುರಾಣ ಪ್ರಸಿದ್ಧ ದೇವಸ್ಥಾನ, ದಕ್ಷಿಣ ಕಾಶಿ ಅಂತಾನೆ ಫೇಮಸ್ ಆಗಿದೆ ಇದು. ಇದು ಬಂದು ಇದರ ಸ್ಥಳ ಪುರಾಣ ಏನು ಅಂದ್ರೆ, ಖರ ಎಂಬ ರಾಕ್ಷಸ ಶಿವನನ್ನು ಕುರಿತು ತಪಸ್ ಮಾಡ್ತಾನೆ. ಆಗ ಅದಕ್ಕೆ ಪ್ರಸನ್ನನಾಗಿ ಶಿವನು ಖರನಿಗೆ 3 ಲಿಂಗಗಳು ಕೊಡ್ತಾನೆ. ಆ ಕೊಟ್ಬಿಟ್ಟು, ಈ ಲಿಂಗಗಳು ನೀನು ಎಲ್ಲೆಲ್ಲಿ ಪ್ರತಿಷ್ಠಾಪನೆ ಮಾಡ್ತೀಯೋ ಅಲ್ಲಿ ಆ ನನ್ನ ಭಕ್ತರಿಗೆ ನಾನು ಎಲ್ಲ ಅವರ ಇಷ್ಟಾರ್ಥಗಳನ್ನು ಈಡೇರಿಸುತ್ತಾ ಇರುತ್ತೇನೆ ಎಂದು ಭರವಸೆ ಕೊಟ್ಟು ಮಾಯವಾಗ್ತಾನೆ. ಖರನು ಈ 3 ಲಿಂಗಗಳನ್ನು ಒಂದು ವೈಕಂನಲ್ಲಿ, ಒಂದು ಎಟ್ಟುಮನ್ನೂರು ಮತ್ತು ಕಾಡುತುರತ್ತೈ 3 ಊರುಗಳಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ. ಬಟ್ ಕಾಲಕ್ರಮೇಣವಾಗಿ ಈ ದೇವಸ್ಥಾನಗಳಲ್ಲಿ ಪೂಜೆ ನಡೆಯಲ್ಲ, ನಿಂತೋಗತ್ತೆ ತ್ರೇತಾಯುಗದಲ್ಲಿ. ಆವಾಗ ಪರಶುರಾಮರು ಬರ್ತಾರೆ. ತ್ರೇತಾಯುಗದಲ್ಲಿ ದಕ್ಷಿಣ ಭಾರತವನ್ನು ಸಂಚರಿಸುತ್ತಾ ಈ ಸ್ಥಳಗಳಲ್ಲಿ ಬಂದಾಗ ಅವರು ಈ ದೇವಸ್ಥಾನಗಳನ್ನ ಐಡೆಂಟಿಫೈ ಮಾಡಿ ಎಲ್ಲಾ 3 ಲಿಂಗಗಳನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಇದರ ಶಿವನ ಪೂಜಾ ವಿಧಾನಗಳನ್ನು ಒಂದು ವಿಧಿವಿಧಾನಗಳ ಬರಹವನ್ನು ಕೊಟ್ಟು ಇದೇ ರೀತಿಯಾಗಿ ಪೂಜೆಗಳು ನಡೆಸ್ಕೊಂಡು ಹೋಗಿ ಅಂತೇಳಿ ಒಂದು ಸೂಚನೆ ಕೊಟ್ಟು ಹೊಟ್ಟೋಗ್ತಾರೆ. ಇದು ಸ್ಥಳ ಪುರಾಣ. ಇದಲ್ಲದೆ ಧಾರ್ಮಿಕ ಮೈಥಾಲಜಿ ಪ್ರಕಾರವಾಗಿ ಇದು ಇರುತ್ತೆ. ಮತ್ತೆ ಕೇರಳದ ಇತಿಹಾಸದಲ್ಲೇ ಈ ವೈಕಂ ಅನ್ನೋದು ತುಂಬಾನೇ ಪ್ರಸಿದ್ಧ. ಏನು ಅಂದ್ರೆ, ಈ ದೇವಸ್ಥಾನದ ಸುತ್ತಲೂ 4 ರಾಜಬೀದಿಗಳು ಇಲ್ಲ ದೇವಾಲಯದ ಪ್ರಮುಖ ಬೀದಿಗಳು ಅಂತ ಏನಿರುತ್ತೋ ಅದಕ್ಕೆ ಕೆಳಜಾತಿಯವರು, ಅಸ್ಪೃಶ್ಯರು ಅಂತ ಅಂತ ಅವರಿಗೆಲ್ಲಾನು ಇಲ್ಲಿ ಅವಕಾಶನೇ ನೀಡಿರ್ಲಿಲ್ಲ. ಅಂದ್ರೆ ಆ ಟೈಮಲ್ಲಿ 1924 ಅಲ್ಲಿ ಇಲ್ಲಿನ ಇತಿಹಾಸ ಅಥವಾ ಸಾಮಾಜಿಕ ಸುಧಾರಕರು ಅಂತ ಅವರು ಸತ್ಯಾಗ್ರಹ ಮೂಲಕದಲ್ಲಿ ಇದನ್ನ ಒಂದು 10 ವರ್ಷದ ಸುದೀರ್ಘ ಹೋರಾಟ ನಡೆಸಿ 1924ರಲ್ಲಿ ಒಂದು ವಿಧವಾದ ಏನು ಜಯ ಸಾಧಿಸ್ತಾರೆ. ಏನು ಜಯ ಅಂದ್ರೆ, ಈ ಪ್ರಮುಖ ಬೀದಿಗಳನ್ನ ಅಟ್ಲೀಸ್ಟ್ ಜನ ಎಲ್ಲರೂ ಓಡಾಡಕ್ಕೆ ಆಗಿನ ಕಾಲದ ಸರ್ಕಾರ ಅವಕಾಶ ನೀಡುವಂತೆ ಆಗುತ್ತೆ. ಮತ್ತೆ ಇದೇ ಹೋರಾಟ ಮತ್ತೆ ಕಂಟಿನ್ಯೂ ಆಗಿ 1934 ತನಕ ನಡೆದು 1934ರಲ್ಲಿ ಎಲ್ಲಾ ಜನಗಳನ್ನು ಬಂದು ದೇವರ ದರ್ಶನ ಮಾಡುವಂತ ಪರಿಸ್ಥಿತಿ ಉದ್ಭವವಾಗಿ ಆ ಅಂದಿನಿಂದ ಎಲ್ಲರೂ ಇಲ್ಲಿ ಬಂದು ಅವರ ದೇವರ ದರ್ಶನ ಮಾಡುವಂತೆ ಆಗುತ್ತದೆ. ಇದು ಇಲ್ಲಿನ ಸ್ಥಳ ಪುರಾಣದ ಚಿಕ್ಕ ಪಟ್ಟಿ. ಈ ವೈಕಂ ಸತ್ಯಾಗ್ರಹ ಅಂತಾನೆ ಪ್ರಸಿದ್ಧಿ ಅಂತ ಹೇಳದ್ನಲ್ಲ, ಈ ಸ್ಥಳನೇ ಅದು ವೈಕಂ ಸತ್ಯಾಗ್ರಹ ಅಂತಾನೆ. ಫ್ರೀಡಮ್ ಫೈಟ್ ತರ, ಕ್ವಿಟ್ ಇಂಡಿಯಾ ಮೂವ್ಮೆಂಟ್ ತರ ಯಾವ ರೀತಿ ಫೇಮಸ್, ಕೇರಳದಲ್ಲಿ ವೈಕಂ ಸತ್ಯಾಗ್ರಹ ಅಷ್ಟು ಫೇಮಸ್. ಮತ್ತೆ ಎಲ್ಲ ನಮ್ಮ ಸ್ನೇಹಿತರೆಲ್ಲ ಕೇಳಿದ್ರು, ಪ್ರತಿ ಕೇರಳ ದೇವಸ್ಥಾನದಲ್ಲಿ ಬಂದಾಗ ಶರ್ಟು ಬನೀನು ಬಿಚ್ಚಬೇಕು ಯಾಕಪ್ಪ ಯಾಕಪ್ಪ ಅಂತ ಹೇಳಿ. ಇದು ಪರಶುರಾಮ ಕ್ಷೇತ್ರ, ಕೇರಳ ಹುಟ್ಟಿರೋದೇ ಪರಶುರಾಮನ ಒಂದು ನಾಡು ಅಂತ ಹೇಳ್ತಾರೆ. ಇಲ್ಲಿ ಒಂದು ಪದ್ಧತಿ ಏನು ಅಂದ್ರೆ, ನಾವು ಶರ್ಟು ಬನೀನು ತೆಗೆದ್ರೆ ನಮ್ಮ ಷಟ್ಚಕ್ರಗಳು ದೇವರಿಗೆ ಕಾಣಿಸ್ಬೇಕು, ಅವರ ಏನದು ಪ್ರಭಾವ ನಮ್ಮ ಮೇಲೆ ಬೀರಿ ನಾವು ಆರೋಗ್ಯವಾಗಿ ಎಲ್ಲ ಇರಬೇಕು ಅನ್ನೋ ಉದ್ದೇಶದಲ್ಲಿ ಬನೀನು ಶರ್ಟು ತೆಗೆದು ದರ್ಶನ ಮಾಡುವ ಪದ್ಧತಿ ಶುರುವಾಗಿದೆ. ಧನ್ಯವಾದಗಳು.